ಒಬ್ಬ ಬಿಲ್ಡರ್ ಬಳಿ ಒಬ್ಬ ನಂಬಿಕಸ್ಥ ಇಂಜಿನಿಯರ್ ಕೆಲಸ ಮಾಡ್ತಾ ಇರ್ತಾನೆ. ನಂಬಿಕೆ ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ತನ್ನ ವ್ಯಾಪಾರದಲ್ಲಿ ಎದುರಾಗುವಂತಹ ಎಲ್ಲ ಚಾಲೆಂಜಸ್ಗಳನ್ನು, ಎಲ್ಲ ಸಮಸ್ಯೆಗಳನ್ನು ಈ ಇಂಜಿನಿಯರ್ ಇದ್ದರೆ ಕ್ಷಣ ಮಾತ್ರದಲ್ಲಿ ಬಗೆಹರಿಸಬಹುದು ಅಂತ ಆ ಬಿಲ್ಡರ್ ನಂಬಿಕೊಳ್ಳುವಷ್ಟರ ಮಟ್ಟಿಗಿನ ಒಂದು ನಂಬಿಕೆಯನ್ನು ಸಂಪಾದನೆ ಮಾಡಿರ್ತಾನೆ. ಇಂತಹ ನಂಬಿಕಸ್ಥ ಇಂಜಿನಿಯರ್ ಅವನ ಹತ್ರ ಕೆಲಸ ಮಾಡಿ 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 ರಿಟೈರ್ಡ್ ಆಗುವಂತಹ ಒಂದು ಸಂದರ್ಭ ಬರುತ್ತೆ. ಅದೆಷ್ಟೋ ಮನೆಗಳ ನಿರ್ಮಾಣ ಆಗಿರುತ್ತೆ ಆ ಇಂಜಿನಿಯರ್ನಿಂದ. ಬಿಲ್ಡರ್ಗೂ ತುಂಬ ಖುಷಿಯಾಗಿರುತ್ತೆ ಅವನ ಕೆಲಸದ ಬಗ್ಗೆ. ಹೀಗಿರುವಾಗ ಅವನು ಒಂದಲ್ಲ ಒಂದು ದಿನ ರಿಟೈರ್ ಆಗಲೇಬೇಕಲ್ವಾ, ನನಗಿನ್ನೂ ಸಾಕು, ವಿಶ್ರಾಂತಿ ತಗೋಬೇಕು ಅಂತ ಅನ್ನಿಸ್ತಾ ಇದೆ, ನನಗೆ ನಿವೃತ್ತಿಯನ್ನು ಕೊಡಿ ಅಂತ ಕೇಳಿದಾಗ ಇಷ್ಟ ಇಲ್ಲದೆ ಹೋದ್ರೂ ಬಿಲ್ಡರ್ ಅವನಿಗೆ ನಿವೃತ್ತಿಯನ್ನು ಕೊಡೋದಕ್ಕೆ ಒಪ್ಕೋತಾನೆ. ಆದರೆ ನೀನು ಹೇಗಿದ್ರೂ ನಿವೃತ್ತಿ ಹೊಂತೀಯ, ನನ್ನದೊಂದು ಕೊನೆಯ ಕೆಲಸವನ್ನ ಮಾಡಿ ಹೋಗ್ಬೋದಾ ಅಂತ ಕೇಳ್ತಾನೆ. ಸರಿ, ಏನು ಅಂತ ಕೇಳಿದಾಗ, ಒಂದು ಸುಂದರವಾದಂತಹ ಮನೆಯನ್ನು ಕಟ್ಟಿಸಿಕೊಡ್ಬೇಕು ನೀನು, ಅದು ಹೇಗಿರಬೇಕು ಅಂತಂದರೆ ಅತ್ಯದ್ಭುತವಾಗಿರಬೇಕು ಅಂತ. ಈಗಾಗಲೇ ಆಸಕ್ತಿಯನ್ನ ಕಳ್ಕೊಂಡಿರ್ತಾನೆ ಈ ಇಂಜಿನಿಯರ್. ಅಲ್ಲಿ ತನಕ ಎಷ್ಟು ನಿಷ್ಠೆಯಿಂದ ಕೆಲಸ ಮಾಡಿದ್ದ, ಎಷ್ಟು ನಂಬಿಕೆಯಿಂದ ಕೆಲಸ ಮಾಡಿದ್ದ ನೋಡಿ, ಅದೆಲ್ಲವೂ ಕೂಡ ಈಗ ಅವನಿಗೆ ಬೇಸರವನ್ನು ತರಿಸಿರುತ್ತೆ. ಹೇಗಿದ್ರೂ ಹೋಗ್ತಾ ಇದ್ದೀನಿ, ಹೋಗೋದಕ್ಕಿಂತ ಮೊದಲು ಈ ಒಂದು ಮನೆಯನ್ನು ನಿರ್ಮಾಣ ಮಾಡಿಕೊಟ್ಟು ಹೋಗ್ತೀನಿ ಅಂತೇನೋ ಒಪ್ಪಿಗೆ ಕೊಡ್ತಾನೆ. ಆದರೆ ಹೋಗುವಾಗ ಹೇಗಿದ್ರೂ ಮಾಡಿದರೆ ಸಾಕು ಅಂತ ಆಗಿತ್ತು ಅವನಿಗೆ. ಯಾವುದೇ ರೀತಿಯಾದಂತಹ ಉತ್ಸಾಹ ಇರಲಿಲ್ಲ, ಯಾವುದೇ ರೀತಿಯಾದಂತಹ ಆಸಕ್ತಿ ಇರಲಿಲ್ಲ. ತುಂಬಾ ಕಳಪೆಯಾದಂತಹ ಕಾಮಗಾರಿ ಅನ್ನೋದು ಆ ಮನೆಯ ವಿಚಾರದಲ್ಲಿ ನಡೆಯುತ್ತೆ. ಇವನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಅದನ್ನು ನೋಡೋದಕ್ಕೆ ಹೋಗೋದಿಲ್ಲ. ಅಲ್ಲಿವರೆಗೂ ಮಿಸ್ಟರ್ ಪರ್ಫೆಕ್ಟ್ ಅಂತಾನೆ ಹೆಸರನ್ನು ತಗೊಂಡಿದ್ದಂತಹ ಅವನು ಈ ಮನೆ ವಿಷಯ ಬಂದಾಗ ಮಾತ್ರ ಯಾವ ಕೆಲಸವನ್ನು ಕೂಡ ಆಸಕ್ತಿಯಿಂದ ಮಾಡಿಲ್ಲದೆ ಇರೋ ಕಾರಣ ಕಳಪೆ ಕಾಮಗಾರಿಯಿಂದ ಒಂದು ದೊಡ್ಡ ಮನೆ ಅನ್ನುವಂಥದ್ದು ನಿರ್ಮಾಣವಾಗುತ್ತೆ. ಹೀಗಿರುವಾಗ ಆ ಮನೆಯ ಕೀಲಿ ಕೈಯನ್ನು ಇನ್ನೇನು ಅವನಿಗೆ ಹಸ್ತಾಂತರ ಮಾಡುವಂಥ ಸಂದರ್ಭ ಬರುತ್ತೆ. ಬಿಲ್ಡರ್ಗೆ ಕೀಲಿ ಕೈಯನ್ನು ಕೊಡುವಾಗ ಅವನು ಅದನ್ನು ಇವನ ಕೈಯಲ್ಲಿಟ್ಟು ಹೇಳ್ತಾನೆ, ಈ ಮನೆ ನಾನು ನಿನಗೆ ಕೊಡ್ತಾ ಇರುವಂತಹ ಉಡುಗೊರೆ. ಇಷ್ಟು ವರ್ಷಗಳ ಕಾಲ ನನಗೋಸ್ಕರ ಕೆಲಸ ಮಾಡಿದೀಯಾ ನೀನು, ಎಷ್ಟೆಲ್ಲ ಮಾಡಿದೀಯಾ, ನನ್ನ ಜೀವನದಲ್ಲಿ ಎಷ್ಟು ಪ್ರಮುಖ ಪಾತ್ರವನ್ನು ವಹಿಸಿದೀಯಾ, ನಿನಗೋಸ್ಕರ ಏನಾದರೂ ಉಡುಗೊರೆ ಕೊಡಬೇಕು ಅಂತ ಯೋಚನೆ ಮಾಡಿದಾಗ ಇಂಥದ್ದೊಂದು ಬ್ಯೂಟಿಫುಲ್ ಮನೆ, ಅದು ನೀನೇ ನಿರ್ಮಾಣ ಮಾಡಿದ್ರೆ ಸ್ವತಃ ಕಾಳಜಿಯಿಂದ ನಿರ್ಮಾಣ ಮಾಡ್ತೀಯ. ಇದುವರೆಗೂ ನೀನು ನಿರ್ಮಾಣ ಮಾಡಿದಂತಹ ಮನೆಗಳೆಲ್ಲವೂ ಕೂಡ ಅಷ್ಟೊಂದು ಪರ್ಫೆಕ್ಟ್ ಆಗಿದೆ, ಗ್ರಾಹಕ ಸ್ನೇಹಿಯಾಗಿದೆ, ಎಷ್ಟೋ ಜನರ ನಂಬಿಕೆಯನ್ನು ಉಳಿಸ್ಕೊಂಡಿದೆ. ಅದೇ ತರಹದ ಮನೆಯಲ್ಲಿ ನೀನು ಕೂಡ ಇರೋದಕ್ಕೆ ಅರ್ಹತೆ ಪಡ್ಕೊಂಡಿರ್ತೀಯ ಅಲ್ವಾ? ಈ ಮನೆಯನ್ನ ನಿನಗೆ ನಾನು ನನ್ನ ಕಡೆಯಿಂದ ಕಾಣಿಕೆಯನ್ನಾಗಿ ಕೊಡ್ತಾ ಇದ್ದೀನಿ ಅಂತ ಕೀಲಿ ಕೈಯನ್ನ ಕೊಡುವಾಗ ಆ ಇಂಜಿನಿಯರ್ ಮುಖ ಬಾಡಿ ಹೋಗಿತ್ತು. ಯಾಕಂದ್ರೆ ಆ ಮನೆಗೆ ಅವನು ಸ್ವಲ್ಪ ಕೂಡ ಕಾಳಜಿಯನ್ನ ತೆಗೆದುಕೊಂಡಿರಲಿಲ್ಲ. ಮಾಡಬೇಕಲ್ಲ ಅನ್ನುವಂತಹ ಒಂದು ಅಸಡ್ಡೆಯಿಂದ ಮಾಡಿದಂತಹ ಮನೆಯಾಗಿತ್ತದು. ಕಾಮಗಾರಿ ಕೂಡ ಅಷ್ಟೇನು ಚೆನ್ನಾಗಿ ಮಾಡಿರಲಿಲ್ಲ. ಅದರ ಜೊತೆಗೆ ಅವನ ನಿರಾಸಕ್ತಿಯ ಫಲವಾಗಿ ಒಟ್ಟಾರೆ ಒಂದು ಮನೆಯಾಗಿ ನಿರ್ಮಾಣವಾಗಿತ್ತದು. ಅವನ ಶ್ರದ್ಧೆ, ಅವನ ಒಂದು ಆ ಪರ್ಫೆಕ್ಷನ್ ಅನ್ನುವಂಥದ್ದು ಈ ಮನೆಯಲ್ಲೂ ಕೂಡ ಇದ್ದಿದ್ರೆ ಒಂದು ಅದ್ಭುತವಾದಂತಹ ಮನೆ ಅವನದಾಗಿರ್ತಾ ಇತ್ತು. ಮಾಡಿದ್ದುಣ್ಣೋ ಮಹಾರಾಯ ಅನ್ನೋ ತರಹ ಅವನೇನು ಮಾಡಿದ್ದೋ ಅದೇ ಅವನಿಗೆ ವಾಪಸ್ ಬಹುಮಾನವಾಗಿ ಸಿಕ್ಕಿತ್ತು. ಈ ಕತೆ ನಮಗೇನು ಹೇಳುತ್ತೆ ಅಂತಂದ್ರೆ, ನಮ್ಮ ಜೀವನದ ಮೊದಲನೇ ಕೆಲಸ ಇರಲಿ, ಕೊನೆ ಕೆಲಸ ಇರಲಿ, ಅದನ್ನ ಅದೇ ಶ್ರದ್ಧೆಯಿಂದ ಅದೇ ಆಸಕ್ತಿಯಿಂದ ಮಾಡಬೇಕಾಗಿರೋದಿದೆ ಅಲ್ವಾ, ಅದು ಬಹಳ ಮುಖ್ಯವಾಗಿರುತ್ತೆ. ಯಾವಾಗ ಯಾವ ಒಂದು ಕೆಲಸ, ಯಾವ ಒಂದು ದಿನ, ಯಾವ ಒಂದು ವ್ಯಕ್ತಿ ನಮ್ಮ ಜೀವನವನ್ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗ್ತಾರೆ ಅಥವಾ ಹೋಗುತ್ತೆ ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ಆದರೆ ಅದರ ಊಹೆಯನ್ನ ಕೂಡ ನಾವು ಮಾಡಿಲ್ಲದೆ ಇರುವಂತಹ ಸಮಯದಲ್ಲಿ ನಮ್ಮನ್ನ ಬೇರೆ ಕಡೆಗೆ ಕರ್ಕೊಂಡು ಹೋಗುವಂತಹ ಅದೆಷ್ಟೋ ಘಟನೆಗಳಿಗೆ ನಾವು ಮೊದಲೇ ರೆಡಿಯಾಗಿರಬೇಕಾಗುತ್ತೆ. ನಾವು ಯಾವತ್ತೂ ಕೂಡ ಯಾವುದೇ ರೀತಿಯಾದಂತಹ ಭೇದ ಭಾವ ಇಲ್ಲದೇನೆ ಎಲ್ಲವನ್ನ ಕೂಡ ಪರ್ಫೆಕ್ಟಾಗಿ ಮಾಡೋದ್ರ ಬಗ್ಗೆ ನಮ್ಮ 100% ನ್ಯಾಯವನ್ನು ಕೊಡಬೇಕು. ಆಗ ನಿಜವಾಗ್ಲೂ ನಮಗೆ ಸಿಗಬೇಕಾದದ್ದು ಸಿಕ್ಕೇ ಸಿಗುತ್ತೆ. ಎಷ್ಟೋ ಸಲ ನಾವು ಕೂಡ ಹೀಗೆ ಮಾಡ್ತೀವಿ ಅಲ್ವಾ, ಕೆಲವೊಂದು ಕೆಲಸಗಳನ್ನು ಗಡಿಬಿಡಿಯಲ್ಲಿ ಮುಗಿಸಿ ಹೋಗ್ತೀವಿ, ಕೆಲವೊಂದನ್ನು ತುಂಬ ಆಸಕ್ತಿಯಿಂದ ತುಂಬ ಶ್ರದ್ಧೆಯಿಂದ ಮಾಡ್ತೀವಿ. ಈ ರೀತಿಯಾದಂತಹ ಒಂದು ಮನಸ್ಥಿತಿ ಇರಬಾರ್ದು. ಕನ್ಸಿಸ್ಟೆನ್ಸಿ ಅನ್ನೋದು ನಾವು ಮಾಡುವಂತಹ ಕೆಲಸದಲ್ಲಿಯೂ ಕೂಡ ಪರಿಪೂರ್ಣವಾಗಿರೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಮ್ಮ ನಿಮ್ಮ ಜೀವನದಲ್ಲಿ ಎಷ್ಟೋ ಸಲ ನಾವು ಹೇಳ್ತಾ ಇರ್ತೀವಿ, ಕೆಲಸ ಮಾಡ್ತಾನೆ ಇರ್ತೀನಿ, ಅವಕಾಶನೇ ಸಿಗೋದಿಲ್ಲ ಅಂತ. ಆ ಅವಕಾಶ ಈ ರೂಪದಲ್ಲೂ ಬರಬಹುದು ಅಲ್ವಾ. ಆಮೇಲೆ ನಾವು ಯಾರನ್ನೂ ಕೂಡ ಬ್ಲೇಮ್ ಮಾಡೋ ಹಾಗೆ ಇಲ್ಲ. ದೇವರು ಕೂಡ ನಾನು ಕಷ್ಟಪಟ್ಟಿರೋದಕ್ಕೆ ಪ್ರತಿಫಲ ಕೊಟ್ಟಿಲ್ಲ ಅಂತ ಹೇಳೋ ಹಾಗೆ ಇಲ್ಲ. ಇಲ್ಲ, ಅವನು ಕಷ್ಟಪಟ್ಟಿದ್ದಕ್ಕೆ ಸರಿಯಾದಂತಹ ಒಂದು ಪ್ರತಿಫಲ, ಅವನು ನಿರೀಕ್ಷೆ ಮಾಡಿಲ್ಲದೆ ಇರುವಂತಹ ಪ್ರತಿಫಲ ಅವನಿಗೆ ಸಿಕ್ಕಿತ್ತು. ಆದರೆ ಅದು ಸರಿಯಾದ ರೂಪದಲ್ಲಿ ಸಿಗದೆ ಹೋಗೋದಕ್ಕೆ ಸ್ವತಃ ಅವನೇ ಕಾರಣೀಕರ್ತನಾಗಿರ್ತಾನೆ ಅನ್ನುವಂಥದ್ದು. ಇಂತಹ ಎಷ್ಟೋ ಸ್ಫೂರ್ತಿ ಕಥೆಗಳನ್ನು ನಾವು ಕೇಳ್ತೀವಿ, ಓದ್ತೀವಿ, ನೋಡ್ತೀವಿ. ನಮ್ಮ ಹಿರಿಯರು ಕಥೆಗಳ ಮೂಲಕ ನಮಗೆ ಎಷ್ಟೊಂದೆಲ್ಲ ವಿಚಾರಗಳನ್ನು ತಿಳಿಸಿಕೊಟ್ಟು ಹೋಗಿದ್ದಾರೆ ಅಲ್ವಾ. ಅದೇ ರೀತಿಯಲ್ಲಿ ನಮ್ಮ ಗಾದೆ ಮಾತುಗಳಿರ್ಬೋದು, ನಾಣ್ಣುಡಿಗಳಿರ್ಬೋದು, ಇವೆಲ್ಲವೂ ಕೂಡ ನೀವು ಜೀವನದಲ್ಲಿ ದಾರಿ ತಪ್ಪಬಾರ್ದು ಅಂತ ನಮಗೆ ಹಿರಿಯರು ಹಾಕಿಕೊಟ್ಟಂತಹ ಒಂದು ಪಂಕ್ತಿ. ಆದರೆ ನಾವದನ್ನು ಇತ್ತೀಚಿನ ದಿನಗಳಲ್ಲಿ ಮರಿತಾ ಇದ್ದೀವಿ, ಅದನ್ನು ಮರೆತು ಸಾಕ್ತಾ ಇದ್ದೀವಿ. ಹಾಗೆಯೇ ನಿಮ್ಮ ಮನಸ್ಸಲ್ಲಿಯೂ ಕೂಡ ನೂರಾರು ಕತೆಗಳಿರ್ಬೋದು, ನೀತಿ ಕತೆಗಳಿರ್ಬೋದು, ಅದನ್ನು ನೀವು ನನಗೆ ಕಳಿಸ್ಕೊಡಿ. ಆ ಕತೆಯನ್ನು ನಾನು ಆಡಿಯೋ ವಿಡಿಯೋ ರೂಪದಲ್ಲಿ ನಿಮ್ಮ ಮುಂದೆ ತಗೊಂಡು ಬರ್ತೀನಿ. ಹಾಗೆ ಯಾಕಂದರೆ ಈ ಒಳ್ಳೊಳ್ಳೆ ಕತೆಗಳನ್ನು ಕೇಳಿ ಯಾರಾದರೂ ಒಬ್ಬರು ಬದಲಾದರೆ, ಅವರ ಜೀವನದಲ್ಲಿ ಏನಾದರೂ ಒಂದಿಷ್ಟು ಒಳ್ಳೆಯ ವಾತಾವರಣ ಸೃಷ್ಟಿಯಾದರೆ ಏನೋ ಒಂದು ರೀತಿಯಾದಂತಹ ಖುಷಿ ಅಲ್ವಾ? ಜಗತ್ತಿನಲ್ಲಿ ಎಲ್ಲವನ್ನ ಬದಲಾವಣೆ ಮಾಡೋದಕ್ಕೆ ಎಲ್ಲರಿಗೂ ಆಗೋದಿಲ್ಲ ಅಂತೆ. ಆದರೆ ಒಬ್ಬ ಮನುಷ್ಯ ಈ ಭೂಮಿ ಮೇಲೆ ಬಂದಿದ್ದಾನೆ ಅಂತಂದರೆ ಇನ್ನೊಬ್ಬ ಮನುಷ್ಯನ ಬದುಕನ್ನು ಅವನು ಬೆಳಗಿದ್ರೆ ಮಾತ್ರ ಅವನ ಜೀವನಕ್ಕೊಂದು ಸಾರ್ಥಕತೆ ಅಂತ ಹೇಳ್ತಾರೆ. ಅಂತಹ ಸಾರ್ಥಕ ಬದುಕನ್ನು ಬದುಕುವಂತಹ ಆಸೆ ಯಾರಿಗೆ ತಾನೇ ಇರೋದಿಲ್ಲ ಹೇಳಿ ಅಲ್ವಾ? ನಾವು ನಮ್ಮದೇ ಲಿಮಿಟೇಷನಲ್ಲಿ ಮಾಡಬಹುದಾದಂತಹ ಕೆಲಸ ಕಾರ್ಯಗಳು, ಒಂದಿಷ್ಟು ಸ್ಫೂರ್ತಿಕತೆ, ಒಂದಿಷ್ಟು ನೀತಿಕತೆ, ಒಂದಿಷ್ಟು ಒಳ್ಳೆಯ ವಿಚಾರಗಳನ್ನು ಹಂಚಿಕೊಳ್ಳುವಂತಹ ನನ್ನ ಪ್ರಯತ್ನಕ್ಕೆ ನೀವು ಯಾವಾಗಲೂ ಸಪೋರ್ಟ್ ಮಾಡಿದ್ದೀರಾ. ನಿಮ್ಮ ಪ್ರೀತಿ ಸಪೋರ್ಟ್ ಇದೇ ರೀತಿ ಮುಂದೆ ಕೂಡ ಇರಲಿ ಅಂತ ಕೇಳ್ಕೊಳ್ತಾ ನಾನಿವತ್ತು ಇಲ್ಲಿಂದ ಹೋಗ್ತಾ ಇದ್ದೀನಿ. ಹೌದು, ಮತ್ತು ಇಂತಹದ್ದೇ ಒಂದಿಷ್ಟು ಕತೆಗಳ ಜೊತೆಯಲ್ಲಿ ವಾಪಸ್ ಬರ್ತಾನೇ ಇರ್ತೀನಿ. ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಿಸ್ ಮಾಡಬೇಡಿ, ಓಕೆನಾ? ಈ ಒಂದು ಪ್ರೀತಿ ಯಾವಾಗಲೂ ಹೀಗೆ ಇರಲಿ. ನಾನು ನಿಮ್ಮ RJ Nayana. ನಮಸ್ಕಾರ.